ಹೇಗಿದ್ದೀರಾ? Welcome to Myna vlogs. ನಮ್ಮದು ಈ ವೀಕಲ್ಲಿ ಸ್ವಲ್ಪ ವ್ಲಾಗ್ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂತ ಹೇಳಿದರೆ ನಮ್ಮದು ಗ್ಲೋಬಲ್ ವಿಲೇಜಿದು ಪಾರ್ಟ್ ಟೂ ಎರಡು ಸಲ ಕಾಪಿರೈಟ್ ಬಂತು. ಅದು ಯಾಕೆ ಕಾಪಿರೈಟ್ ಬಂತಂತೇಳಿ ನಮಗೆ ಫಸ್ಟಿಗೆ ಗೊತ್ತಾಗಲಿಲ್ಲ, ಮತ್ತೆ ನಮಗೆ ಗೊತ್ತಾಯಿತು ಯಾಕೆ ಅಂತ ಹೇಳಿಕೊಂಡು. ನಾವಂತೇಳಿದರೆ ಅದರಲ್ಲಿ ನಾವು ಸಾಂಗನ್ನು ಹೇಳಿದ್ವಿ ಬಾಯಲ್ಲಿ. ಆ್ಯಕ್ಚುಲಿ ನಮಗೆ ಅದು ಗೊತ್ತಿರಲಿಲ್ಲ, ಹಾಗೆ ಹೇಳಬಾರ್ದು, ಅದು ಕಾಪಿರೈಟ್ ಬರ್ತದೆ ಅಂತ ಹೇಳಿಕೊಂಡು ಎರಡು ಸಲ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ವಿ. ಆದರೆ ಎರಡು ಸಲ ಕೂಡ ಕಾಪಿರೈಟ್ ಬಂತು. ಮತ್ತೆ ನಾವು ಫೈಂಡ್ ಔಟ್ ಮಾಡಿ ಫುಲ್ ಟೆನ್ಷನ್ ಆಯಿತು ನಮಗೆ, ಎಂತ ಆಯ್ತಪ್ಪ ವಿಡಿಯೋ ಯಾಕೆ ಕಾಪಿರೈಟ್ ಬರ್ತಾ ಉಂಟು, ಹೇಗೆ ಫೈಂಡ್ ಔಟ್ ಮಾಡೋದು, ನಮಗೆ ಎಂತ ಮೇಲ್ ಕೂಡ ರಿಸೀವ್ ಆಗಲಿಲ್ಲ, ಎಂತ ಮಾಡೋದಂತ ಗೊತ್ತಾಗಲಿಲ್ಲ. ಮತ್ತೆ ಲಾಸ್ಟಿಗೆ ನಾವೇ ಫೈಂಡ್ ಔಟ್ ಮಾಡಿದ್ವಿ, ಮೇ ಬಿ ಇದಕ್ಕಿರ್ಬೋದು ಅಂತ ಹೇಳಿಕೊಂಡು. ಮತ್ತೆ ಆ ವಿಡಿಯೋವನ್ನು ನಾವು ಮ್ಯೂಟ್ ಮಾಡಿ ಹಾಕಿದ್ವಿ. ಅಂದರೆ ಸಾಂಗನ್ನು ಹಾಕಲಿಲ್ಲ, ಜಸ್ಟ್ ಮ್ಯೂಟ್ ಮಾಡಿ ಸ್ಮಿತ್ ಡ್ಯಾನ್ಸ್ ಎಲ್ಲ ಮಾಡಿ ಮಾಡಿದ್ದ ಒಂದು ಸಾಂಗ್ ಹಾಡಿಕೊಂಡು. ಯಾವ ಸಾಂಗ್ ಅಂತ ಹೇಳಿದ್ರೆ ಪುನಃ ಕಾಪಿರೈಟ್ ಬರ್ತದೆ ಅಂತ ಹೇಳಿಕೊಂಡು ಹೆದರಿಕೆ ಆಗ್ತದೆ, ಅದಕ್ಕೆ ಯಾವ ಸಾಂಗ್ ಅಂತ ಕೂಡ ಹೇಳುದಿಲ್ಲ. ಅವನು ಸ್ವಲ್ಪ ಇಂಡಿಯಾದ ಪೆವಿಲಿಯನ್ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಿದ್ದ.
ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದ ಪಾಪ.
ಹ್ಮ್ ಪಾಪ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದ.
ಅದು ಬೇಕಿದ್ರೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡ್ಬೋದು, ಲಿಟಲ್ ಸ್ಟಾರ್ ಸ್ಮಿತ್ ಐಡಿಯಲ್ಲಿ ಹಾಕಿದೀವಿ,
ಬೇಕಾದ್ರೆ ನಾವು ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಶಾರ್ಟ್ ವಿಡಿಯೋದಲ್ಲಿ ಕೂಡ ಹಾಕ್ ಹಾಕುವ ಪ್ರಯತ್ನ ಮಾಡ್ತೇವೆ. ಇಲ್ಲದಿದ್ರೆ ನಾವು ಅದನ್ನು ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಮಿತ್
ಆಲ್ರೆಡಿ ಪೋಸ್ಟ್ ಮಾಡಿದ್ದೀವಿ. ಲಿಟಲ್ ಸ್ಟಾರ್ ಸ್ಮಿತ್ ಅದರಲ್ಲಿ ಪೋಸ್ಟ್ ಮಾಡಿದ್ದೀವಿ.
ಅದರಲ್ಲಿ ಲಿಟಲ್ ಸ್ಟಾರ್ ಸ್ಮಿತ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡಿದ್ದೇವೆ.
ನಾವಿವಾಗ ಮನೆಗೆ ಬಂದ್ವಿ, ಗ್ರೋಸರೀಸ್ ಎಲ್ಲ ತಂದು ಇನ್ನು ಅಡಿಗೆ ಮಾಡಬೇಕು. ಇವತ್ತು ಒಂದು ಇಬ್ಬರು ಮನೇಲಿ ಇರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂತ, ಯಾಕಂದರೆ ನನಗೂ ರಜೆ, ಶೈನಿ ಅವರಿಗೂ ಕೂಡ ರಜೆ. ಸೊ ಹಾಗಾಗಿ ಒಟ್ಟಿಗೆ ರಜೆ ಸಿಕ್ಕಿದೆ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ನೋಡುವ, ಏನು ಏನು ಮಾಡುವ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ತುಂಬಾ ಅಪರೂಪಕ್ಕೆ ಒಟ್ಟಿಗೆ ರಜೆ ಸಿಕ್ಕಿದ್ದು. ಹ್ಮ್
ಇನ್ನು ಅಡಿಗೆ ಮಾಡುವ, ಬೇಗ ಬೇಗ ಅಡಿಗೆ ಮಾಡಿ ಸ್ಮಿತ್ ಕೂಡ ಸ್ಕೂಲಿಂದ ಬರುವ ಟೈಮ್ ಆಯಿತು, ಇದಾಗಿದ್ದೇ ಊಟ ಮಾಡೋದು.
ಎಂತ ಮಾಡ್ತಿದ್ದೀರಾ?
ಅಡಿಗೆ ಅಡಿಗೆ
ಎಂತ ಅಡಿಗೆ? ನಾನು ಅಪರೂಪಕ್ಕೆ ಬಂದದ್ದು, ಒಂದು ವಾರ ಬಿಟ್ಟು.
ಚಿಕನ್
ನನಗೆ ಎಂತ ಮಾಡಿ ಕೊಡ್ತೀರಾ?
ಇದು ನೀರುಳ್ಳಿ ತಿನ್ನಿ, ಪ್ಲೇಟಿಗೆ ಹಾಕಿ ಕೊಡ್ಬೇಕಾ? ಎಂತ ಬೇಕು ಅಲ್ಲ?
ನಂಗೆ ಇಷ್ಟ ಹೀಗೆ ನೀರುಳ್ಳಿ ತಿನ್ಲಿಕ್ಕೆ. ಹ್ಮ್ ಹಾಫ್ ಫ್ರೈ ಆದ ನೀರುಳ್ಳಿ ತಿನ್ಲಿಕ್ಕೆ ತುಂಬಾ ಇಷ್ಟ.
ನೀರುಳ್ಳಿ. ನಾನು ಚಿಕನ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಒಂದು ಹೊಸ ರೆಸಿಪಿ ಶೈನಿ ಅವ್ರು ಹೇಳಿದ್ರು, ನಾವೊಂದು ಏನೋ ಒಂದು ಸ್ಪೆಷಲ್ ಆಗಿ ಟ್ರೈ ಮಾಡೋಣ ಅಂತ.
ಹ್ಮ್
ಇಲ್ಲಿವರೆಗೂ ತಿನ್ನದ್ದು ಲೈಫಲ್ಲಿ, ಇವತ್ತು ಟ್ರೈ ಮಾಡ್ತಾ ಇದ್ದೀವಿ. ಟ್ರೈ ಕೂಡ ಫಸ್ಟ್ ಟೈಮ್ ಮಾಡುದು, ತಿನ್ನೋದು ಕೂಡ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಟ್ರೈ ಕೂಡ ಫಸ್ಟ್ ಟೈಮ್, ತಿನ್ನುದು ಕೂಡ ಫಸ್ಟ್ ಟೈಮ್. ನಮ್ಗೆ ಆಕ್ಚುಲಿ ತಿನ್ನುದು ಹೇಗೆ ಅಂತೇಳಿ ಗೊತ್ತಿಲ್ಲ, ಅದಕ್ಕೆ ನಾವು ಸ್ಮಿತ್ತಿಗೆ ಕೊಡುದಿಲ್ಲ ಅಂತ ಎನಿಸಿದ್ವಿ ಅದನ್ನು. ಯಾಕೆಂತ ಹೇಳಿದ್ರೆ ಅವನು ಎಲ್ಲಿಯಾದ್ರೂ ಆಗಿದ್ರೆ ಅದು ಎಲ್ಲಿಯಾದ್ರೂ ಆ ಈ ಹಲ್ಲಿಗೆಲ್ಲ ಅಂಟೆಲ್ಲ ಸಿಕ್ಕಾಕಿಕೊಂಡ್ರೆ.
ಹೌದು, ಸಿಕ್ಕಾಕೊಂಡು ಅಲ್ಲ, ನಾವು ಏನಂತ ಹೇಳಿಲ್ಲಲ್ಲ. ಇದು ರಾಗಿ ಪೌಡರ್. ಸೊ ನಾವು ಮಾಡ್ತಿರೋದು ರಾಗಿ ಮುದ್ದೆ.
ರಾಗಿ ರಾಗಿ ಮುದ್ದೆ ತಿನ್ಬೇಕಂತ ಹೇಳಿ ತುಂಬಾ ಆಸೆ ಆಗಿತ್ತು.
ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ,
ಹಾಗೆ ಇವತ್ತು ರಾಗಿ ಮುದ್ದೆ ಮಾಡುವ ಅಂತೇಳಿ ಫಸ್ಟ್ ಟೈಮ್ ಮಾಡುದು, ಫಸ್ಟ್ ಟೈಮ್ ಮಾಡುದು, ಫಸ್ಟ್ ಟೈಮ್ ತಿನ್ನುದು ಕೂಡ.
ಟ್ರೈ ಮಾಡುವ.
Come on Shiny, come on, you can do it.
ತಿನ್ಬೇಕಂತ ಆಸೆ ಆಗಿದೆ, ಅದಕ್ಕೆ ಕಷ್ಟ ಪಡ್ಲೇಬೇಕು ಮುದ್ದೆ ತಿನ್ಬೇಕಾದ್ರೆ. ಮೊನ್ನೆ ಆಕ್ಚುಲಿ ನಮ್ಗೆ ಅಲ್ಲಿ ಇಲ್ಲಿ ಮಂಗ್ಳೂ ಮಂಗಳೂರಿದೆ ಎಲ್ಲಿದ್ದ ಒಂದು ಹೋಟೆಲ್ ಓಪನ್ ಆಗಿದೆ ಅಂತೆ, ಅದರಲ್ಲಿ ಒಂದು ರಾಗಿ ಮುದ್ದೆದು ಫೋಟೋ ಇತ್ತು.
ಹ್ಮ್
ಅದು ನೋಡಿ ನನಗೆ ತುಂಬಾ ಆಸೆ ಆಗಿತ್ತು, ಇದು ರಾಗಿ ಮುದ್ದೆ ತಿನ್ನುವ ತಿನ್ನುವ ಅಂತ ಹೇಳಿಕೊಂಡು.
ಇಲ್ಲಿ ಸಿಗ್ತದಂತೆ, ದುಬೈಯಲ್ಲಿ ಸಿಗ್ತದೆ.
ಹಾ, ಎಲ್ಲಿಯೇ ಸಿಗ್ತದೆ. ನಾನು ಮೊನ್ನೆ ನೋಡಿದೊಂದು ಹೊಸ ಹೋಟೆಲ್ ಯಾವ ಒಂದು ರೆಸ್ಟೋರೆಂಟ್ ಎಂತದ ಒಂದು ಓಪನ್ ಆಗಿದೆ, ಆ ಅದರಲ್ಲಿ ನಾನು ರಾಗಿ ಮುದ್ದೆ ಫೋಟೋ ನೋಡಿದೆ.
ಹಾ, ಹೌದಾ?
ಆ ಆ ರಾಗಿ ಮುದ್ದೆ ಫೋಟೋ ನೋಡಿದ್ಮೇಲೆ ನನಗೆ ರಾಗಿ ಮುದ್ದೆ ತಿನ್ಬೇಕಂತ ಹೇಳಿ ತುಂಬಾ ಆಸೆ ಆಯ್ತು. ಅದಕ್ಕೆ ನನ್ಗೆ ಅಲ್ಲಿ ಹಾಸ್ಟೆಲ್ ಅಲ್ಲಿ ಇರುವಾಗ ಒಬ್ಳಿಗೆ ತಿನ್ಲಿಕ್ಕೆ ಆಗುದಿಲ್ಲ, ಹಾ ಮಾಡ್ಬೇಕಂತ ಹೇಳಿಕೊಂಡು
ನಾವು ಹೇಳ್ತಾ ಇದ್ವಲ್ಲ, ನಾವು ಮಾಡ್ಬೇಕು ರಾಗಿ ಮುದ್ದೆ ಮಾಡ್ಬೇಕು ಅಂತ ಎಷ್ಟು ವರ್ಷದಿಂದ ಹೇಳ್ತಾ ಇದ್ವಿ, ಆದ್ರೆ ಇವತ್ತು ಆದ್ರೂ ಕಾಲ ಕೂಡಿ ಬಂತು.
ಕಾಲ ಕೂಡಿ ಬಂತು. ರಾಗಿ ಮುದ್ದೆ ಫೈನಲಿ ರೆಡಿ ಆಯ್ತು.
ಹೇಗಿದೆಯವು? ನಾನು ಬಾಬಾ, ನಾನು ಮಮ್ಮ.
ಮುದ್ದೆ ರೆಡಿ ಆಯ್ತು. ಈಗ ಮುದ್ದೆ ಮುದ್ದೆ ಮತ್ತು ಚಿಕನ್ ಸಾರು ತಿನ್ನೋದು. ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡುದು ಮುದ್ದೆ ತಿನ್ಲಿಕ್ಕೆ. ಟೇಸ್ಟಿ.
ಹ್ಮ್
ಚಿಕನ್ ಸಾರು ಮುದ್ದೆ, ಮಂಗಳೂರು ಸ್ಟೈಲ್,
ಮಂಗಳೂರು ಸ್ಟೈಲ್ ಅಲ್ಲ, ಕರ್ನಾಟಕ ಸ್ಟೈಲ್.
ಕರ್ನಾಟಕ ಸ್ಟೈಲ್. ನಮ್ಮ ಇಬ್ಬರ ಮಕ್ಕಳಿಗೆ ರಜೆ ಇದ್ದ ಕಾರಣ ಸ್ಪೆಷಲ್ ಅಡುಗೆ ಮಾಡಿ ನನಗೆ ಬಡಿಸಿದ್ದಾರೆ. ತುಂಬ thank you.
Welcome. ಇದು ನಾವು ಮಾಡಿದ ಮುದ್ದೆ, ಅದು ಟೇಸ್ಟ್ ಚೆನ್ನಾಗಿದೆ. ಆದರೆ ನಾವು ಏನು ಹೇಳಿದ್ವಿ ಅಂದ್ರೆ ಹಿಟ್ಟು ಸ್ಮೆಲ್ ಬರಬಾರ್ದು, ಅದು ಬರ್ತಿಲ್ಲ, ಹಾಗಾಗಿ ಒಳ್ಳೆದಾಗ್ತದೆ, ಸಿಗ್ತಾ ಇಲ್ಲ.
ಹ್ಮ್ ಹಾ ಹಿಟ್ಟು ಸ್ಮೆಲ್ ಬರ್ತಿಲ್ಲ. ಮತ್ತೆ ನಮಗೆ ತಿನ್ನುವಾಗ ಕೂಡ ಹಿಟ್ಟು ಹಿಟ್ಟು ಆಗಿ ಸಿಗ್ತಾ ಇಲ್ಲ.
ಸೊ ಇದು ಪರ್ಫೆಕ್ಟ್ ಆಗಿದೆ
ಹ್ಮ್
ಫಸ್ಟ್ ಟೈಮ್ ಮಾಡಿದ್ರು, ಫಸ್ಟ್ ಟೈಮ್ ಮಾಡಿದಾಗಿದೆ. ಯಾವಾಗಲೂ ಮಾಡಿ ತಿಂದ ಹಾಗೆ ಇವತ್ತು ರಾಗಿ ಮುದ್ದೆ ತಿಂತಾ ಇದ್ದೇವೆ. ತುಂಬ ಖುಷಿ ಆಯಿತು.
ನೋಡುವ ಸಂದೇಶ ಅಂತ ಹೇಳ್ತಾನಂತ ಹೇಳಿ ಅವನ ರಿಯಾಕ್ಷನ್ ಅನ್ನು ಕಾಯ್ಬೇಕು ನೋಡ್ಲಿಕ್ಕೆ.
ಅಲ್ಲ.
ಓಕೆ, ಈ ವಿಡಿಯೋನ ನಾವು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಮತ್ತು ನಮ್ಮ ರಾಗಿ ಮುದ್ದೆ ರೆಸಿಪಿನ ನೋಡಿ ನಿಮಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ
ನಮಗೆ ಅಂತೂ ತುಂಬ ಇಷ್ಟ ಆಯಿತು ರಾಗಿ ಮುದ್ದೆ ಮತ್ತು ಚಿಕನ್.
ಟೇಸ್ಟ್ ಚೆನ್ನಾಗಿತ್ತು,
ತುಂಬ ಟೇಸ್ಟ್ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಹೌದು
ಹ್ಮ್ ನಮಗೆ ಅದರ ಟೇಸ್ಟ್ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಯಾಕೆಂತೇಳಿದ್ರೆ ನಾವು ತಿನ್ನಲಿಲ್ಲ ಅಲ್ವಾ, ಹಾಗೆ.
ಹೌದು.
ಆದರೆ
ನನಗೆ ಒಂದು ಇಮ್ಯಾಜಿನೇಷನ್ ಅಂದರೆ ಅದು ಹೇಗಿರುತ್ತೆ ರಾಗಿ ಮುದ್ದೆ, ಅದು ಎಲ್ಲ ಹೇಳ್ತಾರೆ ಜಗಿಬಾರ್ದು, ಹೀಗೆ ನುಂಗ್ಬೇಕು, ಹೇಗಿರ್ಬೋದು ಅದು ಟೇಸ್ಟ್ ಅಂತ.
ಹಾ ಅದು ತಿನ್ ನುಂಗ್ಬೇಕು. ಹ್ಮ್
ಯೂಶಲಿ ರಾಗಿ ಉಂಟಲ್ಲ ಈಗ ಕುಡಿತಾರಲ್ಲ, ಅದು ನನಗೆ ಅಷ್ಟು ಇಷ್ಟ ಇಲ್ಲ ಅದು ಕುಡಿಯೋದು.
ಹಾ ಹಾ
ಆದರೆ ಅದು ತಿನ್ನುವಾಗ ಅದು ಹಾಗಾದರೆ ಹೇಗಿರ್ಬೋದು ಟೇಸ್ಟ್ ಅಂತ ಒಂದು ಡೌಟ್ ಇತ್ತು. ಸೊ ಇವತ್ತು ಗೊತ್ತಾಯಿತು, ಕ್ಲಿಯರ್ ಆಯಿತು.
ಕ್ಲಿಯರ್ ಆಯ್ತು, ಡೌಟ್ ಕ್ಲಿಯರ್ ಆಯ್ತು.
ಇನ್ನೂ ಒಮ್ಮೆ ಉತ್ತರ ಕರ್ನಾಟಕಕ್ಕೆ ಹೋಗಿ ಅಲ್ಲಿದ್ದು ರಿಯಲ್ ಅವರ ರಾಗಿ ಮುದ್ದೆನ ಒಮ್ಮೆ ಟೇಸ್ಟ್ ಮಾಡಬೇಕಲ್ಲ, ಆಗ ಕಂಪೇರ್ ಮಾಡಬೇಕು, ನಾವು ಮಾಡಿದ್ದು ಹೇಗಿತ್ತು, ಇದು ಹೇಗಿತ್ತು.
ಆ ಹೇಗೆ ಉಂಟಂತ ಹೇಳಿಕೊಂಡು.
ಮೋಸ್ಟ್ಲಿ ಕರೆಕ್ಟಾಗಿರ್ಬೋದು, ಯಾಕಂದರೆ ಒಂಚೂರು ಕೂಡ ಎಲ್ಲೂ ನಮಗೆ
ನಮ್ಗೆ ತಿನ್ನುವಾಗ ಕೂಡ ಹಿಟ್ಟಿಟ್ಟು ಅಂತ ಎಂತ ಸಿಗ್ಲಿಲ್ಲ, ಕರೆಕ್ಟ್ ಆಗಿತ್ತು.
ಎಂತ ಸಿಗಲಿಲ್ಲ, ಕರೆಕ್ಟಾಗಿತ್ತು.
ಹ್ಮ್ ಮಾತ್ರ ನಮ್ದು ಆ, ಎಂತ ಅಂತ ಹೇಳಿದ್ರೆ, ನಾವು ಊಟ ಡೈಲಿ ಅನ್ನ ತಿನ್ನೋದಲ್ವಾ, ಅನ್ನವನ್ನು ಬೇಗ ಬೇಗ ನುಂಗ್ತೇವೆ.
ಹೌದು, ಇದರಲ್ಲಿ ಕೆಲಸ ಜಾಸ್ತಿ ಆಗ್ತದೆ.
ಇದು ರಾಗಿ ಮುದ್ದೆಯನ್ನು ಚಂದ ಮಿಕ್ಸ್ ಮಾಡಿ ಆ, ಅದು ನುಂಗ್ಬೇಕು.
ಮಿಕ್ಸ್ ಮಾಡಬೇಕು ಸಾರಲ್ಲಿ.
ಹಾಗೆ ಅದು ಸ್ವಲ್ಪ ಟೈಮ್ ಇಟ್ಕೊಳ್ತದೆ.
ಹ್ಮ್
ಹ್ಮ್ ಇಲ್ಲದಿದ್ರೆ ಮ್, ಅನ್ನದಾಗೆ ಬೇಗ ಬೇಗ ತಿನ್ಲಿಕ್ಕೆ ಆಗುದಿಲ್ಲ. ಇದು ಸ್ವಲ್ಪ ಸ್ಲೋ ಕೂತ್ಕೊಂಡು ತುಂಬಾ <laughs> ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ತಿನ್ಬೇಕು ಅಷ್ಟೇ.
ಹೌದು.
ಇಲ್ಲದ್ರೆ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿತ್ತು, ತುಂಬಾ ಇಷ್ಟ ಆಯ್ತು.
ಎಸ್, ಓಕೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ.
ಅಲ್ಲಿ
ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿ. ನಾವು
ಓಕೆ, ಅಲ್ಲಿವರೆಗೂ ಎಲ್ಲರಿಗೂ take care, bye bye.
with lots of love.